ಮಂಡ್ಯದಲ್ಲಿ ಮೂರು ಪಾಯಿಂಟ್ ಐದು ಸೊನ್ನೆ ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಚಾಲನೆ ನೀಡಿದರು. ಮಂಡ್ಯ ತಾಲೂಕಿನ ಮಲ್ಲಯ್ಯನದೊಡ್ಡಿಯಿಂದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದರ ಮಾರ್ಗವಾಗಿ ಕಟ್ಟೆದೊಡ್ಡಿಗೆ ಸೇರುವ ಅಂದಾಜು ಮೂರು ಪಾಯಿಂಟ್ ಐದು ಸೊನ್ನೆ ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಉಮ್ಮಡಹಳ್ಳಿ ಶಿವಕುಮಾರ್, ಬಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿದ್ದೇಗೌಡ ಕೆಎನ್, ಬಿಡಿ ಚಂದ್ರಶೇಖರ್, ಮಲ್ಲಯ್ಯನದೊಡ್ಡಿ ಶಿವ್ ಶಿವರಾಮು, ಮಂಜೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಐದು ಸಾವಿರ ಕೊಟ್ಟಿನಿ ಆರ್ ಟಿ ಸಿ.
ಆಯ್ತು ಆಯ್ತು, ಈಗ ಗಿರೀಶ್ ಒಂದು ಫೋನ್ ಮಾಡಿದ್ರೆ ಬಂದು ಅಳತೆ ಮಾಡ್ತಾರೆ.
ಎಲ್ಲ ಆಗಿದೆ. ತಹಸೀಲ್ದಾರರು, ಆರ್ I.
ಹಾಂ,
ಓಕೆ.
ಹಾಂ, ಹಾಕಿ, ಯಾರು ಹಾಕಿ.
ನೀವು ಹಾಕ್ಬೇಕಲ್ಲ, ನೀವು ಗೊತ್ತಾಗಿಲ್ಲ.
ಹಾಂ, ಈ ಕಡೆ ಅಣ್ಣ, ಹಾಂ, ಈ ಕಡೆ ನೋಡಿ ಸರ್. ನನ್ನ ಕ್ಲಾಸ್ಮೇಟ್ ಅಣ್ಣ ಅವನು.
ಬಹಳ ವರ್ಷಗಳಿಂದ ಬಹಳ ಜನಗಳ ಬೇಡಿಕೆಯಾಗಿದ್ದ ಮಲ್ಲಯ್ಯನದೊಡ್ಡಿ, ಮರಿಯನದೊಡ್ಡಿ ಮತ್ತು ಕಟ್ಟೆದೊಡ್ಡಿ ಮುಖ್ಯ ರಸ್ತೆಗೆ ಮೂರುವರೆ ಕೋಟಿ ರೂಪಾಯಿಯಲ್ಲಿ ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ರಸ್ತೆ ಕಾಮಗಾರಿಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಸೋಮವಾರದಿಂದನೇ ಕೆಲಸ ಆರಂಭ ಆಗ್ತದೆ. ಶೀಘ್ರದಲ್ಲೇ ಸಾರ್ವಜನಿಕರಿಗೆ ಉತ್ತಮವಾದ ರಸ್ತೆಯನ್ನು ಮಾಡಿ ಓಡಾಟಕ್ಕೆ ಮಾಡಿಕೊಡ್ತೀವಿ. ಅದೇ ರೀತಿ ಬೂದ್ನಾರಿಂದ ಮಲ್ಲಯ್ಯನದೊಡ್ಡಿಯವರೆಗಿನ ಚಾನಲ್ ಅಭಿವೃದ್ಧಿಗೆ ಐದು ಕೋಟಿ ಬಿಡುಗಡೆಯಾಗಿ ಟೆಂಡರ್ ಆಗಿದೆ. ಅದಕ್ಕೂ ಬರೋ ವಾರ ಬಂದು ಭೂಮಿ ಪೂಜೆ ಮಾಡಿ ಆ ಕೆಲಸವನ್ನು ಆರಂಭ ಮಾಡಿ ರೈತರ ಬೆಳೆಗಳಿಗೆ ಶೀಘ್ರ ನೀರು ಬರೋದಕ್ಕೆ, ಥೈಲ್ಯಾಂಡ್ಗಳಿಗೆ ನೀರು ಬರ್ತಾ ಇಲ್ಲ ಅನ್ನೋದೊಂದು ಭಾಳ ಭಾಳ ದಿನಗಳಿಂದ ರೈತರು ಒತ್ತಾಯ ಆಗಿತ್ತು. ಅದಕ್ಕೆ ನಮ್ಮ ಸರ್ಕಾರ ಐದು ಕೋಟಿಯನ್ನು ಬಿಡುಗಡೆ ಮಾಡಿದ್ದೀವಿ. ಈಗ ಮಲ್ಲಯ್ಯನದೊಡ್ಡಿ ಒಂದು ಊರಿಗೇನೆ ಎಂಟೂವರೆ ಕೋಟಿ ರೂಪಾಯಿ ಕಾಮಗಾರಿ ಬಿಡುಗಡೆ ಮಾಡಿರೋದು ಇತಿಹಾಸ. ಯಾವ ಸರ್ಕಾರ ಕೂಡ ಇಲ್ಲಿವರೆಗೂ ಇಷ್ಟು ದೊಡ್ಡ ಮೊತ್ತದ ಹಣವನ್ನು ಬಿಡುಗಡೆ ಮಾಡಿರಲಿಲ್ಲ. ಇದು ಬಿಡುಗಡೆ ಮಾಡಿದ್ವಿ. ಹಂತ ಹಂತವಾಗಿ ಊರಿನ ಒಳಗಡೆ ರಸ್ತೆಗಳಿಗೂ ಕೂಡ ಅನುದಾನವನ್ನು ಬಿಡುಗಡೆ ಮಾಡಿ ಇನ್ನು ಮುಂದಿನ ಮೂರು ವರ್ಷದಲ್ಲಿ ಮಲ್ಲಯ್ಯನದೊಡ್ಡಿ ಎಲ್ಲ ರಸ್ತೆಗಳಿಗೂ ಸಿಮೆಂಟ್ ರಸ್ತೆಯನ್ನಾಗಿ ಮಾಡೋದು ನಮ್ಮ ಜವಾಬ್ದಾರಿ.
ಏ ಭೂತ ಏ ಭೂತ ಏ ಭೂತ ಭೂಮಿ ಸಂಸಿತ ಭೂಮಿ ನಮಃ ಭವಂತೋ ರಸ್ತೆತೋ ಅಭಿವೃದ್ಧಿರಸ್ತು ಸನ್ಮಂಗಳ. ಮೂರ್ ಸಲ ಹಾಕಿ.
ಏ ಪ್ರಥಮಣ್ಣ, ಎತ್ತು ಮಣ್ಣ ಎತ್ತ ಊರು
ದೇವಸ್ಥಾನ ಉದೀತ
ಚೆನ್ನಾಗ್ ಮಾಡ್ತಾರೆ. ಬಹಳ ವರ್ಷಗಳಿಂದ ಕಟ್ಟೆ ದೊಡ್ಡಿ ಮತ್ತೆ ಮಲ್ಲಯ್ಯನ ದೊಡ್ಡಿ ರಸ್ತೆ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಬಯಕೆ ಆಗಿತ್ತು. ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ವಿ. ಸೋಮವಾರದಿಂದನೇ ಕೆಲಸ ಆರಂಭ ಆಗ್ತದೆ, ತಡ ಆಗಲ್ಲ. ನಿಮ್ಮೆಲ್ಲರ ಸಹಕಾರ ಇರಲಿ. ಮನೆ ಮುಂದೆ ರಸ್ತೆ ಮಾಡ್ಬೇಕಾದ್ರೆ ನಮ್ದು ಒಂದು ಇಂಚು ಹೋಗುತ್ತೆ, ಎರಡು ಇಂಚು ಹೋಗುತ್ತೆ ಅಂತ ಯಾರು ತೊಂದರೆ ಕೊಡೋದು ಬೇಡ. ಈ ರಸ್ತೆ ಆದ್ರೆ ನೀವೇ ಓಡಾಡೋದು, ನಿಮಗೆ ಅನುಕೂಲ ಆಗುತ್ತೆ. ಇದು ಇದನ್ನ ಕಂಟಿನ್ಯೂಷನ್ಗೂ ಕೂಡ ದುಡ್ಡು ಹಾಕ್ತಾ ಇದ್ದೀನಿ. ಅದನ್ನ ಕಾಗಲದೊಡ್ಡಿ ಸೇರುವಂತ ಕಡೆಗೂ ಮಾಡ್ತೀವಿ. ಮತ್ತೆ ನಿಮ್ಮ ಚಾನಲ್ ನಲ್ಲಿ ನೀರು ಸರಾಗವಾಗಿ ಹರಿಬೇಕು, ನಿಮ್ಮ ಗದ್ದೆಗಳಿಗೆ ನೀರು ಬರಬೇಕು ಅಂತ ಹೇಳಿ ಹತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀನಿ. ನಿಮ್ಮ ಚಾನಲ್ ಅನ್ನ ಅದು ಟೆಂಡರ್ ಆಗಿದೆ, ಶೀಘ್ರದಲ್ಲಿ ಅದಕ್ಕೂ ಭೂಮಿ ಪೂಜೆ ಮಾಡಿ ಕೆಲಸವನ್ನ ಆರಂಭಿಸ್ತೀವಿ. ಬರೀ ಕಟ್ಟೆ ದೊಡ್ಡಿ, ಮಲ್ಲಯ್ಯ ದೊಡ್ಡಿ ಚಾನಲ್ ಮತ್ತೆ ರಸ್ತೆಗೆ ಹದಿಮೂರುವರೆ ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ಬಿಡುಗಡೆ ಮಾಡಿದೆ. ಇದು ನಮ್ಮ ಇದು ನಿಮ್ಮ ಇತಿಹಾಸದಲ್ಲಿ ನಿಮ್ಮ ಎರಡು ಊರಿಗೆ ಇಷ್ಟು ದೊಡ್ಡ ಮೊತ್ತ ಯಾವ ಸರ್ಕಾರ ಕೂಡ ಹಾಕಿರ್ಲಿಲ್ಲ. ನಿಮ್ಮೆಲ್ಲರ ಅಭ್ಯುದಯ ನಿಮಗೆ ಒಳ್ಳೇದಾಗ್ಬೇಕು ಅನ್ನೋದು ನಮ್ಮ ಸರ್ಕಾರದ, ನನ್ನ ಶಿವಪ್ಪ ಅವರ, ಚಂದ್ರಣ್ಣವರ, ಸಿದ್ದೇಗೌಡರ ವೈಯಕ್ತಿಕ ಇದು. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು, ನಮಸ್ಕಾರ. ಮತ್ತೆ ನಿಮ್ಮ ಊರಿನ ಒಳಗಡೆ ರಸ್ತೆಗೂ ಇಪ್ಪತ್ತು ಲಕ್ಷ ರಿಲೀಸ್ ಮಾಡಿದೀನಿ, ಅದು ಶೀಘ್ರದಲ್ಲೇ ಕೆಲಸ ಆಗ್ತದೆ. ಮತ್ತೆ ಹಂತ ಹಂತವಾಗಿ ನಿಮ್ಮ ಊರಿನ ಒಳಗಡೆ ರಸ್ತೆಗಳು ಕೂಡ ಮಾಡ್ಕೊಡ್ತೀನಿ. ಈಗ ಇಪ್ಪತ್ತು ಲಕ್ಷ ಆಗಿರೋದ್ರಲ್ಲಿ ಎರಡು ರೋಡ್ ಆಗುತ್ತೆ, ಮುಗಿಸ್ಕೊಳ್ಳಿ. ಇನ್ನ ಮೂರು ವರ್ಷ ನಾನು ಇರ್ತೀನಿ. ಅಷ್ಟರಲ್ಲಿ ನಿಮ್ಮ ಊರಿನ ಯಾವ ರಸ್ತೆಯು ಮಣ್ಣು ರಸ್ತೆ ಇಲ್ದಂಗೆ ನಾನು ಸಿಮೆಂಟ್ ರಸ್ತೆಯನ್ನ ಮಾಡ್ಕೊಡ್ತೀನಿ ಅಂತ ನಿಮಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.